Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ gourishankara ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆಯ ಶುರುವಿನಲ್ಲಿ ಮೊದಲಿಗೆ ವಿಜಿ ಮತ್ತು ಆನಂದು, ಪಂಕು ಮತ್ತು ಚರ್ಮುರಿ ಕೋಳಿ ಎಲ್ಲರೂ ಕೂಡ ಮೀಟಿಂಗ್ ಮಾಡ್ತಾ ನಿಂತಿರ್ತಾರೆ. ಗೌರಿ ಬಗ್ಗೆನೇ ಮಾತಾಡ್ತಾ ನಿಂತಿರ್ತಾರೆ. ವಿಜಿಗೆ ಕೇಳ್ತಾರೆ, ನೀವು ಏನು ಮಾಡ್ತಾ ಇದ್ದೀರಾ ಗೌರಿ ಅದಕ್ಕೆ ಮನೇಲಿ ಅಂತ ವಿಜಿ ಹತ್ರ ಕೇಳ್ತಾರೆ. ಆಗ ವಿಜಿ ಹೇಳ್ತಾಳೆ, ಇದು ನಮ್ಮ ಮನೆಯೇ, ನಾನು ಗೌರಿ ಇಬ್ಬರು ಫ್ರೆಂಡ್ಸು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಆನಂದ್ ಕೂಡ ಹೇಳ್ತಾನೆ, ನಮಗೆ ಗೌರಿ ತುಂಬಾ ಸಹಾಯ ಮಾಡಿದಾಳೆ, ಬೇಕಾಗಿರೋದು ಅಂತ ಹೇಳ್ಬಿಟ್ಟು. ಹಾಗೆ ವಿಜಿನೂ ಕೂಡ ಹೇಳ್ತಾಳೆ, ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳ್ತೀನಿ, ನೀವು ಯಾರ ಹತ್ರನೂ ಅದನ್ನು ಹೇಳ್ಬಾರ್ದು ಅಂತ ಹೇಳಿ ಹೇಳ್ತಾಳೆ. ಹೌದಾ, ಏನು ವಿಷಯ ಹೇಳಿ ಅಂತ ಕೇಳಿದಾಗ, ಗೌರಿ ಮಗು ಬದುಕಿದೆ, ಬೇರೆ ಯಾರೂ ಅಲ್ಲ, ಗೌರಿ ಮಗು ಭುವಿನೇ ಅಂತ ಹೇಳಿ ವಿಜಿ ಹೇಳ್ತಾಳೆ. ಆಗ ಪಂಕು ಹಾಗೆ ಚರ್ಮುರಿ ಕೋಳಿ ಎಲ್ರಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ಹೌದಾ, ನಿಜವಾಗ್ಲೂ ಗೌರಿ ಅದಕ್ಕೆ ಮಗು ಭುವಿನ, ರೌಡಿ ಬೇಬಿನ, ತುಂಬಾ ಖುಷಿ ಆಗ್ತಿದೆ ನಮಗೆ ಅಂತ ಹೇಳಿ ಹೇಳ್ತಾರೆ. ಆಗ ಮತ್ತೆ ಗಂಗಾ ಮತ್ತು ಮಗುನ ಸಾಯಿಸಿದಾಳೆ ಗೌರಿ ಅಂತ ಹೇಳಿ ಶಂಕರಣ್ಣನ ಹತ್ರ ಸುಳ್ಳು ಹೇಳಿರ್ತಾಳಲ್ಲ ಅಂತ ಹೇಳಿ ಕೇಳಿದಾಗ, ವಿಜಿ ಯಾರು ಗಂಗಾ ಅಂತಂದರೆ ಅವತ್ತು ನಾವು ಮನೆಗೆ ಬಂದಿದ್ವಲ್ಲ ಅವರ ಅಂತ ಕೇಳಿದಾಗ, ಹೌದು ಅವರೇ ಗಂಗಾ ಅಂತ ಹೇಳಿ ವಿಜಿ ಹತ್ರ ಹೇಳ್ತಾರೆ. ಈ ಕಡೆ ಪಂಕು ತುಂಬಾ ಗಂಗಾ ಕೆಟ್ಟವಳು, ಅವಳು ನೋಡಿದರೆ ನನಗೆ ಯಾಕೋ ಅನುಮಾನ ಬರ್ತಿದೆ, ಅವಳು ಸರಿ ಇಲ್ಲ ಅಂತ ಹೇಳಿ ಈ ಕಡೆ ಪಂಕು ಹೇಳ್ತಾ ಇರ್ತಾಳೆ. ಈ ಕಡೆ ಆನಂದು ಅವರು ರಂಗೋಲಿ ಕೆಳಗೆ, ಅವರು ಚಾಪೆ ಕೆಳಗೆ ನುಸಿದ್ರೆ ನಾವು ರಂಗೋಲಿ ಕೆಳಗೆ ನುಸಿಬೇಕು, ಅವರು ಪ್ಲ್ಯಾನು ಏನೇ ಇದ್ದರೂ ನಾವು ಬಿಡಬಾರ್ದು, ಗೌರಿ ಶಂಕರನ್ನ ಒಂದು ಮಾಡಲೇಬೇಕು ಅಂತ ಹೇಳಿ ಆನಂದ್ ಹೇಳ್ತಾನೆ. ಹಾಗೆ ಈ ವಿಷಯ ನಮ್ಮಲ್ಲೇ ಇರಲಿ, ಯಾರ ಹತ್ರನೂ ನೀವು ಹೇಳೋದೇ ಬೇಡ, ಗೌರಿ ಶಂಕರನ ಒಂದು ಮಾಡಿದ ಮೇಲೆ ಎಲ್ಲರೂ ಕೂಡ ಒಂದಾಗೇ ಆಗ್ತಾರೆ, ಆ ಗಂಗನ್ನ ಒಂದು ಕಡೆ ನೋಡ್ಕೊಳ್ಳೋಣ, ಅವ್ರು ಏನು ಪ್ಲ್ಯಾನ್ ಮಾಡಿದ್ರು ನಾವು ಅದಕ್ಕೆ ಬಿಡಬಾರ್ದು ಅಂತ ಹೇಳಿ ಮಾತಾಡ್ತಾರೆ. ಈ ಕಡೆ ಪಂಕು ಸರಿ ಆಯಿತು, ನನಗೆ ಗಂಗನ ಬಗ್ಗೆ ಅನುಮಾನ ಇತ್ತು, ಅವಳನ್ನ ನೋಡಿದರೆ ತುಂಬಾ ಅನುಮಾನ ಇದೆ ನನಗೆ ಅಂತ ಹೇಳಿ ಪಂಕು ಹೇಳ್ತಾಳೆ. ಈ ಕಡೆ ಆನಂದು ಕೂಡ ಹೇಳ್ತಾನೆ, ಅವರೇನೇ ಪ್ಲ್ಯಾನ್ ಮಾಡಿದರೂ ನಾವೆಲ್ಲ ಹುಷಾರಾಗಿ ನೋಡ್ಕೋಬೇಕು, ನಾವೆಲ್ಲರೂ ಕೈ ಜೋಡಿಸಿ ಗೌರಿ ಶಂಕರನ ಒಂದು ಮಾಡಲೇಬೇಕು ಅಂತ ಹೇಳಿ ಆನಂದ್ ಹೇಳ್ತಾನೆ. ಹೇಳಿದ ತಕ್ಷಣವೇ ಪಂಕು ಹಾಗೆ ಚರ್ಮುರಿ ಕೋಳಿ ಎಲ್ಲರಿಗೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಗೌರಿ ಶಂಕರಣ್ಣನ ಒಂದು ಮಾಡ್ಬೋದು, ಹಾಗೆ ಭುವಿನೂ ಕೂಡ ಒಂದು ಮಾಡ್ಬೋದು, ಭುವಿನೇ ಶಂಕರಣ್ಣನ ಮಗಳು ಅಂತ ಗೊತ್ತಾದರೆ ತುಂಬ ಖುಷಿ ಆಗ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ಆನಂದು ಈ ವಿಷಯನ ಯಾರ ಹತ್ರನೂ ಹೇಳ್ಬಿಡಿ, ನಮಗೆ ಅವರನ್ನು ಒಂದು ಮಾಡೋ ಖುಷಿ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಎಲ್ಲರೂ ಕೂಡ ಮಾತಾಡ್ತಾ ನಿಂತಿರ್ತಾರೆ.
ಈ ಕಡೆ ಪಂಕುನೂ ಕೂಡ ನೀವೇನೇ ಹೇಳಿದ್ರು ನಾವು ಮಾಡ್ತೀವಿ, ಯಾವುದಕ್ಕೂ ನಾವು ಇದು ಮಾಡಲ್ಲ, ಯಾರ ಹತ್ರನೂ ಹೇಳೋದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡಿಕೊಂಡು ಇರ್ತಾರೆ. ಇಷ್ಟೊತ್ತಿಗೆ shankara ಒಂದು ಪಾರ್ಕಲ್ಲಿ ಕೂತಿರ್ತಾನೆ. ಪಾರ್ಕಲ್ಲಿ ಕೂತಿರ್ಬೇಕಾದ್ರೆ ಅವನಿಗೆ ಒಂದು ಫೋನಲ್ಲಿ ಒಂದು ವಿಡಿಯೋ ನೋಡ್ಬಿಟ್ಟು ತುಂಬಾ ನಗಾಡ್ಕೊಂಡು ಕೂತಿರ್ತಾನೆ. ಕೂತಿರ್ಬೇಕಾದ್ರೆ ಹಿಂದೆಯಿಂದ gouri ಬರ್ತಾಳೆ. gouri ಬಂದ ತಕ್ಷಣವೇ shankara ಅವರೇ, ನಿಮಗೆ ಫೋನ್ ಇದ್ಬಿಟ್ರೆ ಈ ಗೌರಿನೇ ಮರಿತೀರಾ ಅಲ್ವಾ ನೀವು ಅಂತ ಹೇಳಿ ಹೇಳಿದಾಗ, ಇಲ್ಲ ಅಮ್ಮಿಯವರೇ ಬನ್ನಿ ಕೂತ್ಕೊಳ್ಳಿ, ನಾನು ಫೋನ್ ಇದ್ದರೆ ನಿಮ್ಮನ್ನು ಯಾಕೆ ಮರೀಲಿ, ಮೊದಲು ನೀವು ಆಮೇಲೆ ಫೋನು ಅಂತ ಹೇಳಿ shankara ಹೇಳ್ತಾನೆ. ಇಲ್ಲ ಬಿಡಿ, ನೀವು ಫೋನ್ ಇದ್ದರೆ ನಮ್ಮನ್ನು ಮರಿತೀರಾ ಅಂತ ಹೇಳಿ gouri ಹೇಳ್ತಾಳೆ. ಇಲ್ಲ ಅಮ್ಮಿಯವರೇ, ನಿಮ್ಮನ್ನು ಬಿಟ್ಟು ಇನ್ನು ಬೇರೆ ಯಾರೂ ಇಲ್ಲ ನನಗೆ, ನೀವು ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿ gouri ಕೈಗೆ ಮುತ್ತು ಕೊಡ್ತಾನೆ shankara. ಹಾಗೆ ಈ ಕಡೆ gouri, ಹೌದಾ, ಎಲ್ಲಾದರೂ ನನಗೆ ಮಗು ಆದರೆ ನೀವು ನನ್ನನ್ನು ದೂರ ಮಾಡಲ್ಲ ಅಲ್ವಾ shankara ಅವರೇ ಅಂತ ಕೇಳಿದಾಗ, ಇಲ್ಲ ಅಮ್ಮಿಯವರೇ, ನೀವೇ ನನ್ನ ಪ್ರಪಂಚ, ನೀವಿಲ್ಲ ಅಂದರೆ ನಾನಿಲ್ಲ, ನಮಗೆ 10 ಮಕ್ಕಳಾದರೂ ಸರಿ, ಮೊದಲನೇ ಮಗು ನೀವೇ ಅಂತ ಹೇಳಿ shankara ಹೇಳ್ತಾನೆ. ಗೌರಿಗೆ ತುಂಬಾ ಖುಷಿಯಾಗುತ್ತೆ. ಇಬ್ಬರು ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಯಾವತ್ತೂ ನಿಮ್ಮನ್ನು ದೂರ ಮಾಡಲ್ಲ, ಎಷ್ಟೇ ಜನ್ಮ ಆದರೂ ನೀವೇ ನನ್ನ ಹೆಂಡ್ರು ಅಂತ ಹೇಳ್ಬಿಟ್ಟು shankara ಹೇಳ್ತಾನೆ. ಈ ಕಡೆ shankara ಆ ಥರ ಹೇಳ್ತಿರ್ಬೇಕಾದ್ರೆ shankara ಹೇಳ್ತಾನೆ, ನೀವು ನನ್ನ ಮಗುನ ಸಾಯಿಸಲ್ವಾ ಅಂತ ಕೇಳಿ ಹೇಳ್ತಾನೆ. ಯಾಕೆ shankara ಅವರೇ ಆ ಥರ ಹೇಳ್ತಿದ್ದೀರಾ, ನಾನು ಯಾಕೆ ಮಗುನ ಸಾಯಿಸಲಿ, ನೀವೇನಕ್ಕೆ ಆ ಥರ ಹೇಳ್ತಿದ್ದೀರಾ ಅಂತ ಹೇಳಿ gouri ಕೇಳ್ತಾಳೆ. ಇಲ್ಲ, ನೀನು ನನ್ನ ಮಗುನ ಸಾಯಿಸೋಳೆ ಸರಿ ಅಂತ ಹೇಳಿ shankara ವಾದ ಮಾಡ್ತಾನೆ. ವಾದ ಮಾಡ್ತಿರ್ಬೇಕಾದ್ರೆ ನೀನು ನನ್ನ ಮಗುನ ಕೊಲ್ಲಬೇಡ, ದಯವಿಟ್ಟು ನನ್ನ ಮಗುನ ವಾಪಸ್ ಕೊಟ್ಟು ನನ್ನಿಂದ ದೂರ ಹೋಗು, ನೀನು ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ ಅಂತ ಹೇಳಿ ಗೌರಿಗೆ ಕೈ ಮುಗಿತಾನೆ. ಈ ಕಡೆ gouri, shankara ಅವರೇ ಏನು ಮಾತಾಡ್ತಾ ಇದ್ದೀರಾ ನೀವು, ಏನಕ್ಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ shankara ಮಲಗಿರ್ತಾನೆ. ಇದೆಲ್ಲ ಒಂದು ದೊಡ್ಡ ಕನಸಾಗಿರುತ್ತೆ ಶಂಕರಂಗೆ. shankara ಆವಾಗ ಹೇಳ್ತಾನೆ, ನನ್ನ ಮಗುನ ಸಾಯಿಸಿದವಳು ನನ್ನ ಕನಸಲ್ಲಿ ಯಾಕೆ ಬರ್ತಾಳೆ, ನನ್ನ ಮಗುನ ನನ್ನ ಹತ್ರ ಕೊಟ್ಟಿದ್ರೆ ನಾನು ದೇಶನ ಬಿಟ್ಟು ಹೊರಟೋಗ್ತಿದ್ದೆ, ಈ ರೀತಿ ನನ್ನ ಮೇಲಿರೋ ದ್ವೇಷಕ್ಕೆ ಮಾಡ್ತಾಳೆ ಅಂತ ಗೊತ್ತೇ ಇರಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು shankara ತುಂಬಾ ಯೋಚನೆ ಮಾಡಿಕೊಂಡು ಕೂತಿರ್ತಾನೆ. ಹಾಗೆ ನನ್ನ ಮಗುನ ಯಾಕೆ ಸಾಯಿಸಿದ್ಲು ನನ್ನ ಮೇಲಿರೋ ದ್ವೇಷಕ್ಕೆ ಅಂತ ಹೇಳಿ ಪಾಪ ತುಂಬಾ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ಬೇಕಾದ್ರೆ ಈ ಕಡೆ ಪಂಕು ಕಾಫಿ ತೊಗೊಂಡು ಬರ್ತಾಳೆ. ಕಾಫಿ ತೊಗೊಂಡು ಬರಬೇಕಾದ್ರೆ ತುಂಬಾ ಯೋಚನೆ ಮಾಡಿಕೊಂಡು ಮಗು ಬಗ್ಗೆನೇ ಕೂತಿರ್ತಾನೆ. ಪಂಕು ಶಂಕರಣ್ಣ ಕಾಫಿ ತಗೊಳ್ಳಿ ಅಂತ ಹೇಳಿದಾಗ ಪಂಕು ಸುಮ್ಮನೆ ಹೋಗು, ನನಗೆ ಮೊದಲೇ ತಲೆ ಕೆಟ್ಟೋಗಿದೆ, ನೀನು ಬೇರೆ ಇವಾಗ ತಲೆ ಕೆಡಿಸ್ಬೇಡ ಅಂತ ಹೇಳಿ ಹೇಳ್ತಾನೆ. ಇಲ್ಲ ಶಂಕರಣ್ಣ, ಕಾಫಿ ಕುಡೀರಿ, ಎಲ್ಲ ಸರಿ ಹೋಗುತ್ತೆ, ಎಣ್ಣೆ ಟೈಮಲ್ಲಿ ಕಾಫಿ ಕುಡಿದ್ರೆ ಎಲ್ಲ ಸರಿ ಹೋಗುತ್ತಂತೆ ಅಂತ ಹೇಳಿ ಪಂಕು ಹೇಳ್ತಾಳೆ. ಈ ಕಡೆ shankara, ಪಂಕು ಸುಮ್ಮನೆ ಹೋದ್ರೂ ಸರಿ ಎಲ್ಲ ಒಡೆದಾಕ್ಬಿಡ್ತೀನಿ ನೋಡಿ, ಇವಾಗ ನನ್ನ ತಲೆ ಕೆಡಿಸ್ಬೇಡ ನೀನು, ನನಗೆ ಕನಸಲ್ಲಿ gouri ಬಂದಿದ್ಲು, ಸುಮ್ಮನೆ ಹೋದ್ರೂ ಸರಿ ನನ್ನ ಮಗುನ ಸಾಯಿಸಿದವಳು ನನ್ನ ಕನಸಲ್ಲಿ ಬಂದಿದ್ಲು, ಹಂಗೆ ಹಿಂಗೆ ಅಂತ ಬೈತಿರ್ತಾನೆ.
ಈ ಕಡೆ ಪಂಕು ಹಾಗೆ ಕೋಳಿ ಇಬ್ಬರೂ ಕೂಡ ಅದು ಒಂದು ವೈರಸ್ ಇದ್ದಂಗೆ ಅಣ್ಣ, ನೀನೇನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಕೋಳಿ ನಿಮ್ಮ ಮಗು ಬದುಕಿದೆ ಅಂತ ಹೇಳಕ್ಕೆ ಹೊರಡ್ತಾನೆ. ಅಷ್ಟೊತ್ತಿಗೆ ಪಂಕು ತಡಾಕ್ತಾಳೆ, ಕಣ್ಣಲ್ಲೇ ಇದು ಮಾಡಿ ತಡಾಕ್ತಾಳೆ. ಈ ಕಡೆ ಗೌರಿ ಆಫೀಸಿಗೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಬಂದಿದ್ದು ಕೂಡ ವಿಜಿ ಹತ್ರ ಮತ್ತು ಆನಂದ್ ಹತ್ರ ಹೇಳ್ತಾ ಇರ್ತಾಳೆ, ಈ ಥರ ಬಂದಿದ್ದರು, ನನ್ನ ಲೈಫಲ್ಲಿ ನಾನು ಮತ್ತೆ ಅವರನ್ನು ನೋಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಅದು ಈ ಊರಿಗೆ ಬಂದಮೇಲೆ ಇವತ್ತಿಗೆ ನಾನು ಅವ್ರನ್ನ ನೋಡಿದೆ ಅಂತ ಹೇಳಿ ಹೇಳ್ಕೊತಾ ಇರ್ತಾಳೆ. ಈ ಕಡೆ ವಿಜಿಗೆ ಗಂಗಾ ಸರಿ ಇಲ್ಲ ಅಂತ ಪಂಕು ಹೇಳಿರ್ತಾಳಲ್ಲ, ಅದು ನೆನಪಾಗ್ತಾ ಇರುತ್ತೆ. ಗೌರಿ ಅವನಿಗೆ ಇನ್ನೊಂದು ಮದುವೆ ಆಗಿದೆ ಅಂತ ಹೇಳಿ ಹೇಳಿದಾಗ ವಿಜಿ ಹೇಳ್ತಾಳೆ, ಓ ಗಂಗಾ ಸರಿ ಇಲ್ಲ ಅಂತ ಪಂಕು ಹೇಳಿದ್ಲು, ಅದನ್ನೇ ಗೌರಿ ತಪ್ಪಾಗಿ ತಿಳ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳಿ ವಿಜಿ ಅಂದ್ಕೊತಾಳೆ. ಈ ಕಡೆ ಗೌರಿ ಅವಳು ಇನ್ನೊಂದು ಮದುವೆ ಆಗಿದ್ದಾಳೆ ಅಕ್ಕ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರೂ ಕೂಡ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಯಾವ ಗೌರಿ ಮತ್ತೆ ಬರ್ತಾಳೆ, ನನ್ನ ಮಗನ ಬಾಳಲ್ಲಿ ಮತ್ತೆ ಬರಬಾರ್ದು ಅವಳು, ಅವಳನ್ನು ಏನಾದರೂ ಮಾಡಿ ನಾವು ಸಾಯಿಸಲೇಬೇಕು, ಬಿಡಬಾರ್ದು ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಹೇಗತ್ಯವ ಸಾಯಿಸೋದು ಅವಳನ್ನ ಅಂತ ಹೇಳಿ ಹೇಳಿದಾಗ, ಅವಳನ್ನ ಸಾಯಿಸಬಾರ್ದು, ಅವಳ ಮಗುನ ಸಾಯಿಸಬೇಕು, ಮಗು ಇದೆ ಅಂದರೆ ಮಾತ್ರ shankara ಅವಳ ಜೊತೆ ಹೋಗ್ತಾನೆ, ಮಗುನೇ ಇಲ್ಲ ಅಂತಂದರೆ ಸುಮ್ಮನೆ ಇರ್ತಾನೆ, ಆ ಮಗುನ ಏನಾದರೂ ಮಾಡಿ ನಾವು ಸಾಯಿಸಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಕಡೆ ಆನಂದ್ ಹಾಗೆ ವಿಜಿ ಮತ್ತು ಗೌರಿ ಮೂರು ಜನನೂ ಕೂಡ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ಆನಂದ್ ಹೆಂಡ್ತಿ ಸಾಕು ಮಾತಾಡಿದ್ದು, ಎಲ್ಲರೂ ಕೂಡ ಬನ್ನಿ ಊಟಕ್ಕೆ ಅಂತ ಹೇಳಿ ಕರೆಯೋದಕ್ಕೆ ಅಂತ ಬರ್ತಾಳೆ. ಈ ಕಡೆ ಗೌರಿ ಅವ್ರ ಅಕ್ಕನ ತಲೆಗೆ ಗಾಯ ಆಗಿರೋದನ್ನು ನೋಡೇ ಇರಲ್ಲ. ಅಕ್ಕ ಏನಿದು ಬೋರ್ಡಲ್ಲಿ ಬ್ಯಾಂಡೇಜ್ ಹಾಕೊಂಡಿದ್ದೀರಾ ಅಂತ ಹೇಳಿ ಕೇಳಿದಾಗ, ಹೌದು ಗೌರಿ, ಎಲ್ಲೋ ಮುಗ್ರುಸಿ ಬಿದ್ಲಂತೆ, ಅದಕ್ಕೋಸ್ಕರ ಅದು ಬುರುಡೆ ಗಾಯ ಆಗಿದೆಯಂತೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಭುವಿ ಗಾಯ ಮುಗ್ರುಸಿರೋದಲ್ವಲ್ಲ ಅಂತ ಹೇಳಿ ಭುವಿ ಹೇಳ್ತಾಳೆ. ಆಗ ವಿಜಿ ಹೇಳ್ತಾಳೆ, ಭುವಿ ನೀನವತ್ತು ನಾನು ಮುಗ್ರುಸಿ ಬಿದ್ದಾಗ ನಗಾಡ್ದೆ ತಾನೇ ಅಂತ ಹೇಳಿ ಕಣ್ಣು ಹೊಡೆದು ಹೇಳಿದಾಗ, ಹೌದು ನಗಾಡ್ದೆ ಅಂತ ಹೇಳಿ ಭುವಿ ಹೇಳ್ತಾಳೆ. ಈ ಕಡೆ ಗೌರಿ, ಪುಟ್ಟ ಹಾಗೆಲ್ಲ ಯಾರು ಬಿದ್ದರೆ ನಗಾಡಬಾರ್ದು, ಅವರನ್ನು ಎತ್ತಿ ಕೂರಿಸ್ಬೇಕು ಆಯಿತಾ ಅಂತ ಹೇಳ್ಬಿಟ್ಟು ಭುವಿಗೆ ಗೌರಿ ಹೇಳ್ತಾಳೆ. ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರೂ ಕೂಡ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಗಂಗಾ ಯಾವತ್ತೂ ಆ ಮಗುನ ಹಾಗೆ ಗೌರಿನ ಮತ್ತು ಶಂಕರನ ಒಂದು ಮಾಡಬಾರ್ದು, ನಾವು ಅವ್ರಿಬ್ಬ ಮೂರು ಜನನೂ ದೂರನೇ ಇರಬೇಕು. ಅವಳು ನೀವು ಕೈ ಮುಗ್ದು ನೀವು ಆಚೆ ಹೋಗಿ ಎಂದಾಗಲೇ ಅರ್ಥ ಮಾಡ್ಕೊ, ಮಗು ಬದುಕಿದೆ ಅಂತಲೇ ಅರ್ಥ. ಆ ಮಗುನ ಏನೇ ಮಾಡಿದರೂ ನಾವು ಬಿಡಬಾರ್ದು, ಸಾಯಿಸಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಹೇಗತ್ಯವ ಸಾಯಿಸೋದು ಅಂತ ಹೇಳಿ ಗಂಗಾ ಕೇಳಿದಾಗ, ಲಾರಿನೇ ಇಟ್ಬಿಟ್ಟು ಒಂದು ಅವರು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಳ್ಳೆ ಪ್ಲ್ಯಾನ್ ನೋಡಿ ಗುದ್ದಿಸಿ ಸಾಯಿಸೋಣ ಅಂತ ಹೇಳಿ ಹೇಳ್ತಾಳೆ ಭೈರಾದೇವಿ. ಈ ಕಡೆ ಗಂಗಾ ಬಂದ್ಬಿಟ್ಟು, ಹೌದಾ ಅತ್ಯವ್ವ, ಅವ್ರ ಮನೇನ ಹೇಗೆ ಹುಡ್ಕೋದು ಅಂತ ಕೇಳ್ತಾಳೆ. ಅವ್ರ ಮನೆ ಹುಡ್ಕೋದೇನು ದೊಡ್ಡ ವಿಷಯ ಅಲ್ಲ, DC ಅವರಿಗೆ ದೊಡ್ಡ ಬಂಗ್ಲೆನೇ ಕೊಟ್ಟಿರ್ತಾರೆ, ಅವ್ರ ಮನೆ ಹುಡ್ಕೋದು ದೊಡ್ಡ ಕೆಲಸನೇ ಅಲ್ಲ. ಸರಿಯಾದ ಟೈಮ್ ನೋಡಿಕೊಂಡು ನಾವು ಎರಡು ಹಕ್ಕಿನ ಹೊಡಿಬೋದು, ಗೌರಿನ ಹಾಗೆ ಮಗುನ ಇಬ್ಬರೂ ಕೂಡ ಸಾಯಿಸ್ಬೋದು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಗಂಗಾ ಹೇಳ್ತಾಳೆ, ಅತ್ಯವ್ವ ನೀವು ಪ್ಲ್ಯಾನ್ ಕೊಟ್ಟಿದ್ದೀರಾ, ಈ ಕೆಲಸನ ನಾನು ನಾಳೆಯಿಂದನೇ ಮಾಡ್ತೀನಿ, ನೋಡ್ತಾ ಇರಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗಂಗಾ ಚಾಲೆಂಜ್ ಮಾಡ್ತಾಳೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.